ಹಾಯ್ ಹಲೋ ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೆಂಗತ್ತೀರಿ, ಆರಾಮದಿರಿ ಅಂತ ಅನ್ಕೊಂಡಿನಿ. ಸೊ ಇವತ್ತಿನ ಸ್ಪೆಷಲ್ ವ್ಲಾಗ್ ಏನಪ್ಪ ಅಂತಂತಂದ್ರೆ, ಇವತ್ತು ನಾನು ದೀಪಾವಳಿ ಹಬ್ಬದ ಪ್ರಯುಕ್ತ ಸಲುವಾಗಿ ನಮ್ಮ ಊರಿಗೆ ಬಂದಿದ್ದೆ. ಹಂಗೆ ಏನು ಎಕ್ಸೆಪ್ಟೇಷನ್ ಇಟ್ಕೊಳ್ಳಿಲ್ಲ, ಈ ವಿಡಿಯೋ ಮಾಡಬೇಕಂತೇನು ಎಕ್ಸೆಪ್ಟೇಷನ್ ಇರಲಿಲ್ಲ. ಹಂಗೆ ಹೋಗೋನು ಅಂತೇನು ಕೆಲಸದ ಮೇಲೆ ಬಂದು ರೀ. ಬಂದಾದಮೇಲೆ ನಂಗೆ ಅನಿಸಿತ್ತು, ನಾ ಭಾಳ ದಿವಸದಿಂದ ಅಂದ್ಕೊಂಡಿದ್ದೀವಿ ರೀ, ಆ್ಯಕ್ಚುಲಿ ಭಾಳ ದಿವಸದಿಂದ ಅಂದ್ಕೊಂಡಿದ್ದು, ಏನು ಪ್ಲ್ಯಾನ್ ಮಾಡಿದ್ದು ಏನಪ್ಪ ಅಂತಂದ್ರೆ, ನಾ ಕಲಿತ ಶಾಲೆ ಅಂತ ಹೇಳಿ ಒಂದು ವ್ಲಾಗ್ ಮಾಡ್ಬೇಕಂತ ಅಂದ್ಕೊಂಡಿದ್ದು. ಸೊ ಅದಕ್ಕಾಗಿ ಆ ವ್ಲಾಗ್ನ ಈಗ ಮಾಡ್ತಿದ್ದೀವಿ ನೋಡ್ರಿ. ಮತ್ತು ನಿಮ್ಗೆ ಹೆಂಗೆ ಅನಿಸ್ತು ನಮ್ಮ ಶಾಲೆ ಅಂತ ಕಮೆಂಟ್ ಮಾಡಿರಿ. ನನಗಂತೂ ಭಾಳ ಅಂದ್ರೆ ಭಾಳ ಖುಷಿ ಆಯಿತು. ಭಾಳ ವರ್ಷದ ಮೇಲೆ ನಾ ಕಲ್ತ ಶಾಲೆಗೆ ಬಂದೀನಿ ಅಂತಂದ್ರೆ ಏನೋ ಒಂಥರ ಎಕ್ಸೈಟ್ಮೆಂಟು. ಇಲ್ಲೆಲ್ಲ ರೀತಿಯಾದಂಥ ಅನುಭವಗಳನ್ನ ನಾವು ಪಡ್ಕೊಂಡಿರ್ತೀವಿ, ಅದು ನಿಮಗೂ ಗೊತ್ತು. ಒಂದು ಸುಖ ಆಗಿರ್ಬೋದು, ಒಂದು ದುಃಖ ಆಗಿರ್ಬೋದು, ಒಂದು ಕಷ್ಟ ಆಗಿರ್ಬೋದು, ಪ್ರತಿ ಒಂದನ್ನು ನಾವಿಲ್ಲಿ ಅನುಭವಿಸಿರ್ತೀವಿ. ಜೀವನಾನ ಕಟ್ಟಿಕೊಟ್ಟಂತಹ ಶಾಲೆ ಇದು ನಮ್ಮ ಶಾಲೆ ಅಂತ ಹೇಳಕ್ಕೆ ನನಗೆ ಹೆಮ್ಮೆ ಆಗ್ತೈತಿ. ಮತ್ತು ಇನ್ನೊಂದು ಏನು ಹೇಳಬೇಕಪ್ಪ ಅಂತಂದ್ರೆ, ಒಂದು ಮನೆ ಕಟ್ಟಬೇಕಂತಂದ್ರೆ ಅಥವಾ ಒಂದು ಏನೋ ಒಂದು ಮಾಡ್ಬೇಕಂದ್ರೆ ಮೇನ್ ಪಿಲ್ಲರ್ ಗಟ್ಟಿರ್ಬೇಕಂತ ಹೇಳ್ತಾರೆ. ಹಂಗೆ ನನ್ನ ಜೀವನದ ತಳಪಾಯ ಈ ಶಾಲೆ ಅಂತ ಹೇಳಬಹುದು. ಇದ್ರೊಳಗೆ ನಾನು ಕಷ್ಟನೂ ಅಷ್ಟೇ ಅನುಭವಿಸೀನಿ, ಸುಖನೂ ಅಷ್ಟೇ ಅನುಭವಿಸೀನಿ ಅಂತ ಹೇಳ್ತಾ, ಮತ್ತು ನಮ್ಮ ಶಾಲೆಯೊಳಗೆ ಏನೇನು ಮೆಮೊರೀಸ್ ಇದ್ದು, ನಾವು ಎಲ್ಲೆಲ್ಲಿ ಏನೇನು ಮಾಡಿದ್ದು ಅನ್ನೋದನ್ನು ಹೇಳ್ತೀವಿ. Let's go.
ಇಲ್ಲಿಂದ ಕ್ಲಾಸ್ ರೂಮ್ ಸ್ಟಾರ್ಟ್ ಆಗ್ತದೆ. ಇದು ಎಷ್ಟನೇತೆ ಅಂತ ನೆನಪಿಲ್ಲ, ಮೋಸ್ಟ್ಲಿ ನನಗೆ ಅನ್ಸಿದ ಮಟ್ಟಿಗೆ ಥರ್ಡ್ ಇರ್ಬೋದು, ಯಾಕಂದ್ರೆ ನಂಗೆ ಒಂದನೇತೆಯಿಂದ ಯಾವ್ದು ನೆನಪಿಲ್ಲ. ಬಟ್ ಅದನ್ನ ಬಿಟ್ಟು ಐದನೇತೆ ಸ್ಟ್ಯಾಂಡರ್ಡಿಂದ ನನಗೆಲ್ಲ ಗೊತ್ತದ. ಈ ಕಡೆ 4, ಒಂದು 5, ಒಂದು 6, ಲಾಸ್ಟಲ್ಲಿ ಐತೆ ನೋಡ್ರಿ 8. ಮೂಲ್ಯಾಗ ಒಂದು ಕ್ಲಾಸ್ ಇದೆ, ಅದು ಮಾತ್ರ ಪಕ್ಕ ನೆನಪದ, ಯಾಕಂದ್ರೆ ಆ ಕ್ಲಾಸ್ ಒಳಗೆ ನನಗೆ ಭಾಳಷ್ಟು ಮೆಮೊರಿ ಅದಾವ. ಸೊ ಆ ಕ್ಲಾಸ್ ರೂಮ್ ಮಾತ್ರ ನಾ ಭಾಳ ಎಂಜಾಯ್ ಮಾಡೀನಿ. ಆ್ಯಕ್ಚುಲಿ ನಾ ಬಂದಿದ್ದು ದೀಪಾವಳಿ ರಜೆ ಇತ್ತು ನಂದು, ಅದಕ್ಕಾಗಿ ನಾ ಬಂದೀನಿ. ಆ್ಯಕ್ಚುಲಿ ನಾ ಬರಬೇಕಾಗಿದ್ದು ಸಾಲಿ ಚಾಲೂ ಇದ್ದಾಗ ಬರಬೇಕಾಗಿತ್ತು. ಬಂದಿದ್ರೆ ಎಲ್ಲರನ್ನೂ ಭೇಟಿ ಆಗ್ಬೋದಿತ್ತು, ಮಾತಾಡ್ಬೋದಿತ್ತು, ಸರ್ನ ನೋಡ್ಬೋದಿತ್ತು, ಎಲ್ಲರನ್ನೂ ಟೀಚರ್ಸ್ಗಳನ್ನ ನೋಡ್ಬೋದಾಗಿತ್ತು. ಮೊದಲು ಕಲಿಸಿದವ್ರು ಯಾರೂ ನನಗಿಲ್ಲ, ಆದ್ರೆ ಒಬ್ಬರು ಇಬ್ಬರು ಗೊತ್ತು ಅದಾರ್ರಿ, ಅವ್ರನ್ನಾರ ಅಟ್ಲೀಸ್ಟ್ ಮೀಟ್ ಆಗ್ಬೇಕಿತ್ತು. ಅದೊಂದು ಬೇಜಾರು ಭಾಳ ಅಂದ್ರೆ ಭಾಳ ಆಗತೈತಿ. ಆ್ಯಂಡ್ ಇನ್ನೊಂದು ಹೇಳಬೇಕಪ್ಪ ಅಂತಂದ್ರೆ ಒಂದು ನಿಮಿಷ ರೀ. ಆ್ಯಕ್ಚುಲಿ ನಾ ಚಪ್ಪಲ್ ಹಾಕೊಂಬಂದು ನಿಂತಿದ್ದೇನೆ, ತಪ್ಪಿಲ್ಲಿ ಹಾಕೋಬಾರ್ದಾಗಿತ್ತು, ಅದಕ್ಕಾಗಿ ದಯವಿಟ್ಟು ಕ್ಷಮೆ ಇರಲಿ. ಇದೇನೈತಿ ಇದು ಧ್ವಜ, ಇದು ಧ್ವಜ ಕಟ್ಟಿ ಇಲ್ಲಿ ನಿಂತು ನಾ ಹಿಂಗೆ ನಿಂತು ಕ್ಲಾಸ್ ವಿಶ್ವ ಕ್ಲಾಸ್ ಕಾರ್ಡ್ ಅಂತ ಹಿಂಗೆ ಹೇಳ್ತಿದ್ದೆ. ಅದು ಮೆಮ್ರಿ ಭಾಳ ಅಂದ್ರೆ ಭಾಳ ಒಂಥರ ದುಃಖ ಬರ್ತೈತ್ರಿ, ಆದ್ರೆ ಹೇಳಕ್ಕಾಗಿಲ್ಲ. ಆ್ಯಂಡ್ ಇದು ಧ್ವಜದ ಕಟ್ಟಿ, ಧ್ವಜಾರೋಹಣ ಮಾಡುವಂಥ ಕಟ್ಟಿ ಇದು. ಇದ್ಕೊಂದು ಸಾಕಷ್ಟು ಸಲ ನಕ್ಕೀವಿ, ಹತ್ತೀವಿ, ಹೊಡೆಸ್ಕೊಂಡಿವಿ ಟೀಚರ್ಸ್ ಕಡೆಯಿಂದ. ಭಾಳ ಅಂದ್ರೆ ಭಾಳಷ್ಟು ಮೆಮೊರಿಗಳು ಅದಾವ. ಸೊ ಈ ಧ್ವಜದ ಕಟ್ಟಿಯಲ್ಲಿ ನಿಂತು ಈ ಧ್ವಜಾರೋಹಣ ಮಾಡಿದ್ದೀವಿ, ಪ್ರಾರ್ಥನಾ ಮಾಡಿದ್ದೀವಿ. ಎಷ್ಟೋ ಸಲ ನನಗಿಲ್ಲಿ ಪೇಪರ್ ಓದಾಕ ಬಂದಿಲ್ಲ, ಅದಕ್ಕೋಸ್ಕರ ಬೈಸ್ಕೊಂಡಂಥ ಜಾಗ ಇದು. ಇಲ್ಲಿ ಇಲ್ಲಿ ನಿಂತ್ಕೊಂಡು ಪೇಪರ್ ಹಿಂಗೆ ಓದುವಾಗ ಸರ್ ಓದಕ್ಕೇನೋ ಬರ್ತಿರ್ಲಿಲ್ಲ, ಹಿಂಗೆ ಬೈಸ್ಕೊತಿದ್ದು. ಮತ್ತು ಇನ್ನೊಂದು ಹೇಳ್ಬೇಕ್ರಿ ಗೈಸ್, ನೋಡ್ರಿ ಸಣ್ಣ ಸಣ್ಣ ಮಕ್ಳಂದ್ರೆ ಎಷ್ಟು ಖುಷಿ ಇರ್ತದ, ಇವ್ರನ್ನೆಲ್ಲ ನೋಡಿದ್ರೆ ನಂಗೆ ಅದು ನೆನಪಾಗುತ್ತೆ ಯಾವ ರೀತಿಯಾಗಿ ಬಂದ. ಆ್ಯಂಡ್ ಇಲ್ಲಿ ಒಂದು ಲಾಸ್ಟ್ ಸುದ್ದಿಗೋಷ್ಠಿ ಓದೋದು ಪೇಪರ್. ಇಲ್ಲಿ ಬಂದು ನಿಂತ್ರ ಅಮೃತವಾಣಿ, ಇಲ್ಲಿ ಬಂದು ನಿಂತ್ರ ಇದು ಏನದ ಪಂಚಾಂಗ ಓದೋರು, ಇಲ್ಲಿ ಬಂದು ನಿಂತ್ರ ದಿನಚರಿ ಹೇಳ್ತಾರೆ, ಸುಭಾಷಿತಗಳನ್ನ ಹೇಳ್ತಾರಲ್ಲ ಅವರು. ಇಲ್ಲಿ ಮೇನ್ ಜಾಗ ಲೀಡರ್ದು ಕ್ಲಾಸ್ ಟೀಚರ್ ಕ್ಲಾಸ್ ಅದ. ಅದನ್ನ ಯಾವಾಗಲೂ ನಾನೇ ಹೇಳ್ತಿದ್ದೆ, ಯಾಕಂದ್ರೆ ನನ್ನ ಆವಾಜ ಬಾಯಿ ಮೊದ್ಲು ದೊಡ್ಡದು ಅಂತ ಹೇಳ್ಕೇಸಿ ನಿಮ್ಮ ಸಾಹೇಬ್ರೆ ಹೇಳ್ತಾರೆ. ಸೊ ಅದಕ್ಕೆ ನನ್ನ ಬಾಯಿ ಜೋರು ಐತೆ ಅಂತ ಹೇಳ್ಕೇಸಿ ಇಲ್ಲಿ ನಿಲ್ಲಿಸ್ತಿದ್ದೆ. And this is one last ಅಡ್ಗೆ ಮನೆ.
ಅಡುಗೆ ಮನೆ.
ಅಡ್ಗೆ ಮನೆ ಅಂದ್ರೆ ಹೊಟ್ಟೆ ತುಂಬಿಸೋ ಕೆಲಸ, ಅನ್ನಪೂರ್ಣೇಶ್ವರಿ ನೆಲೆಸಿರುವಂಥ ಜಾಗ ಇದು. ಇನ್ನೊಂದೇನು ಹೇಳ್ಬೇಕಪ್ಪ ಅಂತಂದ್ರೆ, ನಾ ಕಲಿತ ಶಾಲೆ ಒಳಗನೆ ನಮ್ಮ ಮಮ್ಮಿ ಅಡ್ಗೆ ಮಾಡ್ತಿದ್ಲು. ಇದೆಲ್ಲ ಜಾಗ. ಆ್ಯಂಡ್ ನೆಕ್ಸ್ಟ್ ಅಲ್ಲಿ ತೋರಿಸ್ರಿ ಈ ಜಾಗ. ಈ ಜಾಗದ ಮೇಲೆ ಎಲ್ಲ ಕುತ್ಕೋತಿದ್ರು. ಇಲ್ಲೆಲ್ಲ ಸಾಲ್ಕ ನಾವು ಕುತ್ಕೋತಿದ್ವಿ, ಇಲ್ಲೆಲ್ಲ ಸಾಲ್ಕ ನಾವು ಕುತ್ಕೋತಿದ್ವಿ, ಊಟ ಮಾಡ್ತಿದ್ವಿ ಗೈಸ್. ಆ ಊಟ ಮಾಡೋ ಟೈಮ್ದೊಳಗೆ ಈಗೆಲ್ಲ ನಾವೆಲ್ಲ ಭೇದ ಭಾವ ಎಲ್ಲ ಮಾಡ್ತೀವಿ. ಸಣ್ಣ ಮಕ್ಳಿದ್ದಾಗ ನೋಡ್ರಿ, ಯಾವ್ದೋ ಜಾತಿ ಮತ್ತು ಭೇದ ಭಾವ ಧರ್ಮ ಅಂತ ಏನೂ ಗೊತ್ತಿಲ್ಲದ ಒಂದೇ ತಟ್ಟೆಗನ ರಗಡ್ ಸಲ ತಿಂದೀವಿ. ಮತ್ತು ಇನ್ನೊಂದು ಏನು ಹೇಳ್ಬೇಕಪ್ಪ ಅಂತಂದ್ರೆ, ನನಗೆ ಒಂದು ನಗು ಬಂದಿದ್ದೇನಂತಂದ್ರೆ, ಮೊದಲು ನಾವು ಸಣ್ಣವರಿದ್ದಾಗ ಈ ಸಾಲಿ ಭಾಳ ದೊಡ್ಡದು ಅನಿಸ್ತಿತ್ತು. ಈಗ ಬಂದು ನೋಡೋಣ ಭಾಳ ಸಣ್ಣ ಅನ್ಸಾತೈತಿ ಜಾಗ. ಮತ್ತು ಏನು ಜಗದು ಸಣ್ಣಾಗಿಲ್ಲ, ಏನಾಗಿಲ್ಲ, ಎಷ್ಟು ಐತ್ಲ ಅಷ್ಟೇ ಐತಿ. ಬಟ್ ನಾವು ದೊಡ್ಡವ್ರು ದೊಡ್ಡವ್ರು ಆದಂಗಾಗಿ ನಾವು ಸಣ್ಣವರಿದ್ದಾಗ ಏನೇನು ಮೆಮ್ರಿಗಳು ಇರ್ತಾವಲ್ಲ ಅವೆಲ್ಲ ಸಣ್ಣ ಸಣ್ಣ ಕಾಣಿಸ್ತಾವ ಅಂತ ಅನ್ನೋದು ನನ್ನ ಅನಿಸಿಕೆ. ಮತ್ತು ಇದೆಲ್ಲ ಗಿಡಗಳೆಲ್ಲ ನಾವು ಹಚ್ಚಿದ್ದು ಅಂತ ಕಾಣ್ತೈತಿ. ಈ ಕಡೆ ಎಲ್ಲ ಅಷ್ಟೊಂದಿಷ್ಟು ಗಿಡಗಳಿದ್ವು, ಅವನ್ನೆಲ್ಲ ನಾವು ಹಚ್ಚಿದ್ವು. ಆ್ಯಂಡ್ ಲಾಸ್ಟ್ ಫೈನಲ್ ಇಲ್ಲಂತೂ ನಾವು ಸುಭಾಷಿತ ಬರೀತಿದ್ದು, ಈ ಕಡೆ ಎಲ್ಲ ಆಟ ಆಡ್ತಿದ್ದು. ಸೊ ಫೈನಲ್ ಆಗಿ ಹೇಳ್ಬೇಕಪ್ಪ ಅಂತಂದ್ರೆ ಇಷ್ಟರಿ ನಮ್ಮ ಶಾಲಿ. ನೋಡಕ್ಕೆ ಚಂದ ಇದ್ರೂ ಇಲ್ಲಿ ನಮ್ಮ ಭಾಳ ಮೆಮ್ರಿಗಳು ಇದಾವ. ಮತ್ತು ಇದ್ರ ಮುಂದಿನ ಪ್ರಪಂಚ ಹೆಂಗಿರುತ್ತೆ, ಈ ಮುಂದಿನ ಪ್ರಪಂಚನ ಬೇರೆ, ಆಗಿದ್ದ ಪ್ರಪಂಚನ ಬೇರೆ. ಇಲ್ಲೆಲ್ಲ ಎಷ್ಟೋ ರೀತಿಯಾಗಿ ಎಷ್ಟೋ ನೋವುಗಳನ್ನ ಅನ್ಭವ್ಸೀವಿ, ನಕ್ಕೀವಿ, ಅತ್ತೀವಿ. ನೋಡ್ರಿ, ಇಷ್ಟರಿ ನಮ್ಮ ಶಾಲಿ. ದೊಡ್ಡ ದೊಡ್ಡ ತಾಲೂಕಾ ಮತ್ತು ದೊಡ್ಡ ದೊಡ್ಡ ಶಾಲಿ ಗ್ರೌಂಡ್ಗಳು ಇರ್ತಾವೆ. ಬಟ್ ನಾವು ಆಟ ಆಡಿದ ಶಾಲಿ ನಮ್ಮ ಗ್ರೌಂಡ್ ಆಗಿರ್ಬೋದು, ಕೇವಲ ಇಷ್ಟೇ ಇಷ್ಟು ಇರ್ತಿತ್ತು. ಇಷ್ಟರೊಳಗನ ಭಾಳ ಅಂದ್ರೆ ಭಾಳ ಖುಷಿ ಪಟ್ಟೀವಿ. ಒಂದೇ ಏನು ಸಣ್ಣ ಬೇಜಾರಪ್ಪ ಅಂತಂದ್ರೆ ಆ ಜೀವನಕ್ಕೆ ನಾವು ಹೊಳ್ಳಿ ವಾಪಸ್ ಹೋಗಕ್ಕೆ ಆಗಂಗಿಲ್ಲ ರೀ. ಅದೊಂದು ಮನ್ಸಿಗೆ ಭಾಳ ನೋವು ಆಗುತ್ತೆ. ಬಟ್ ಏನೂ ಮಾಡೋಕೆ ಆಗಂಗಿಲ್ಲ. ಎಲ್ಲರಿಗೂ ತಮ್ಮ ತಮ್ಮ ಶಾಲೆ ಅಂತಂದ್ರೆ ತಮ್ಮ ತಮ್ಮ ಹೆಮ್ಮೆ, ತಮಗೆ ಹೆಮ್ಮೆ ಇರುತ್ತೆ. ಹಂಗೆ ನನಗೂ ನನ್ನ ಶಾಲೆ ಅಂತಂದ್ರೆ ಭಾಳ ಹೆಮ್ಮೆ ಅದ.
ನೋಡಿದ್ರಲ್ಲ, ಅವ್ರ ಸಾಲಿ ಆಕಿನ ಸಾಲಿ ತೋರಿಸ್ಬೇಕಂತೇಳಿ ಭಾಳ ದಿವಸದಿಂದ ಇದೊಂದು ಆಸೆ ಇತ್ತು. ಇವತ್ತು ರಜೆ ಇರೋ ಟೈಮ್ನಾಗ ಸ್ವಲ್ಪ ಟೈಮ್ನು ಸಿಕ್ಕಿತ್ತು. ಯಾಕಂದ್ರೆ ಇದೊಂದು ಗೇಟ್ನು ಹಾಕಿರ್ತಾರೆ ಅಷ್ಟೇ ನೋಡ್ರಿ, ನಿಮ್ಗೆ ಒಳಗಡೆ ಬರೋಕ್ಕಾಗಂಗಿಲ್ಲ ಯಾರು. ಹಾಗಾಗಿ ನಾವು ಯಾರು ಇರಬೇಕಾಗೋ ಟೈಮ್ದಾಗೆ ನಾವು ಬರ್ಬೇಕಾಗ್ತೈತಿ. ಅದ್ರಾಗ ಸಾಲಿ ಸ್ಟಾರ್ಟ್ ಇರೋ ಟೈಮ್ ಬರಬೇಕಪ್ಪ ಅಂದ್ರೆ ನಮಗೆ ಬರೋಕ್ಕಾಗಂಗಿಲ್ಲ, ಕೆಲ್ಸಗಳು ಇರ್ತಾವೆ. ಹಾಗಾಗಿ ಇವತ್ತು ದೀಪಾವಳಿ ರಜೆ ಟೈಮ್ದಾಗ ಬಂದಿರೋದ್ರಿಂದ ಹಂಗೆ ಒಂದು ಝಲಕ್ ಒಂದು ಸಣ್ಣದೊಂದು ವಿಡಿಯೋ ಮಾಡ್ಕೊಂಡು ಹೋಗ್ಬೇಕಂತ ಹೇಳ್ಕೇಸಿಂದ ಬಂದ್ವಿ. ಅಲ್ಲಿ ನಮ್ಮ ಇವರು ಇಲ್ಲಿ ಶಾಲ್ಯಾಗ ಕೆಲಸ ಮಾಡೋರು ಅವ್ರ ಕಡೆಯಿಂದ ಗೇಟ್ ತೆಗಿಸಿ ಇಲ್ಲೊಂದು ಸ್ವಲ್ಪ ವಿಡಿಯೋ ಮಾಡ್ಕೊಂಡು ನೋಡ್ರಿ, ಎಲ್ಲರಿಗೂ ಅವ್ರವ್ರ ಶಾಲೆ ಬಗ್ಗೆ ಹೆಮ್ಮೆ ಇದ್ದೇ ಇರ್ತೈತೆ. ಅದೇ ರೀತಿ ಆಕಿಗೂ ಹೆಮ್ಮೆ, ನಮ್ಮ ಶಾಲೆ ನಮಗೂ ಹೆಮ್ಮೆ. ಒಂದಿನ ನಮ್ಮ ಶಾಲೆನೂ ತೋರಿಸ್ತೇನೆ. ನನ್ನ ಶಾಲೆ ಅಂತೂ ಸಿಕ್ಕಾಪಟ್ಟೆ ದೊಡ್ಡದೈತಿ. ಅದು ವಿಡಿಯೋ ಮಾಡಿದ್ರೆ ಅಷ್ಟು ಈಸಿಯಾಗಿ ಈಗ ಹಿಂಗೆ ಒಂದು ರೌಂಡ್ ಹಾಕೊಂಡ್ರೆ ಮುಗಿದು ಹೋಗಂಗಿಲ್ಲ, ಅದು ಅಷ್ಟು ದೊಡ್ಡದೈತಿ. ಒಂದು ರೌಂಡ್ ಹೊಡೆದ್ರೆ ಅಟ್ಲೀಸ್ಟ್ ಒಂದು 45 ನಿಮಿಷ ರೌಂಡ್ ಹಾಕ್ಬೇಕು, ಅಷ್ಟು ದೊಡ್ಡದೈತಿ. ಗ್ರೌಂಡ್ ಅಂತೂ ಸಿಕ್ಕಾಪಟ್ಟೆ ದೊಡ್ಡದೈತಿ ನಮ್ದು. ಈಗಂತೂ ಈಗಿನ ಸಾಲಿ ತೋರಿಸಿದ್ದಾತು. ಒಂದು ಸಣ್ಣ ಹಳ್ಳಿ ಐತಿ ಇದು, ಹಾಗಾಗಿ ಸಾಲಿ ಸಣ್ಣದೈತಿ. ಮತ್ತು ಇದೇ ರೀತಿ ಈಗಿನ ಕಾಲೇಜು ಕೂಡ ಇಲ್ಲೇ ಒಂದು 2 ಕಿಲೋಮೀಟ್ರ್ ಐತಿ ಇಲ್ಲಿಂದ.
ಹೈಸ್ಕೂಲ್ ಕೂಡ ಇಲ್ಲೇ 1 ಕಿಲೋಮೀಟರ್ ದೂರ, ಆಮೇಲೆ ಕಾಲೇಜು 1 ಕಿಲೋಮೀಟರ್ ದೂರ.
ಹೈಸ್ಕೂಲು ಐತಿ, ಹೈಸ್ಕೂಲ್ನ ಐತಿ, ಕಾಲೇಜ್ನು ಎಲ್ಲ ಇಲ್ಲೇ ಅದಾವು. ಹಳ್ಳಿ ಬಿಟ್ಟು 1 ಕಿಲೋಮೀಟ್ರ್ 2 ಕಿಲೋಮೀಟ್ರ್ ಒಳಗಡೆನೇ ಅದಾವೆ. ಆದರೂ ಗ್ರೇಟ್ ಅನ್ಬೇಕು. ಯಾಕಪ್ಪ ಅಂದ್ರೆ ಹಳ್ಳಿ ಸುತ್ತಮುತ್ತ ಹೈಸ್ಕೂಲ್ ಕಾಲೇಜ್ಗಳು ಅದಾವಂದ್ರೆ ಅದೊಂದು ಗ್ರೇಟ್ ಅನ್ಬೇಕು. ನಮ್ದು ತಾಲೂಕು ಒಳಗೆ ಒಂದೊಂದು ಸಾರಿ ದೂರ ಹೋಗೋದಿರ್ತೈತಿ. ಇದು ತಾಲೂಕಲ್ಲ, ಒಂದು ಸಣ್ಣ ಹಳ್ಳಿ, ಅದು ಗ್ರಾಮ ಐತಿ ಇದು. ಇದಕ್ಕೆ ಪಂಚಾಯತಿ ಸಹಿತ ಇಲ್ಲ, ಅಷ್ಟು ಸಣ್ಣ ಹಳ್ಳಿ ಐತಿ. ಅದಕ್ಕೆ ಎಲ್ಲ ಸುತ್ತಮುತ್ತನೇ ಅದಾವೆ. ಅದೊಂದು ಹೆಮ್ಮೆ, ಅದೊಂದು ಗ್ರೇಟ್ ಅನ್ಬೇಕು. ಈಗೆಲ್ಲ ಸರ್ಕಾರಿ ಶಾಲೆ ಒಳಗೆ ಯಾರೂ ಕಲಿಯಂಗಿಲ್ಲ. ನಾವು ಕಲ್ತಿದ್ದಂದ್ರೆ ನಮಗೆ ಭಾಳ ಇಷ್ಟ ಅಂದ್ರೆ ಭಾಳ ಇಷ್ಟ. ಅದನ್ನೊಂದು ಮೆಮೊರಿ ವಾಪಸ್ ಅದಕ್ಕೆ ವಾಪಸ್ ನಾವು ಆ ಜೀವನಕ್ಕೆ ಹೋಗೋಕ್ಕಾಗಂಗಿಲ್ಲ. ಏನು ಮಾಡೋದು, ಬೇಜಾರು ಆಗ್ತೈತಿ, ಇರಲಿ. ಈ ವಿಡಿಯೋ ಇಷ್ಟೇ ಆಗಿತ್ತು. ನಿಮ್ಗೇನಾರ ಸ್ವಲ್ಪ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿಕೊಂಡು ಹಂಗೆ ಏನು ಅನ್ನಿಸ್ತು.
ಹಂಗೆ ಈ ವಿಡಿಯೋನ ಯಾರಾದರೂ ನನ್ನ ಫ್ರೆಂಡ್ಸ್, ನನ್ನ ಚೈಲ್ಡ್ಹುಡ್ ಫ್ರೆಂಡ್ಸ್ ಯಾರಾದ್ರು ನೋಡ್ತಾ ಇದ್ರೆ ದಯವಿಟ್ಟು ತಪ್ಪದೆ ಒಂದು ಕಮೆಂಟ್ ಹಾಕ್ರಿ ಅಂತ ಹೇಳ್ತಾ, ನಿಮ್ಮನ್ನೆಲ್ಲ ನಾ ಭಾಳ ಮಿಸ್ ಮಾಡ್ಕೋತೀನಿ ಅಂತ ವಿಡಿಯೋದಾಗ ಹೇಳ್ತೀನಿ. ಸೊ ಇದನ್ನಾರು ನನ್ನ ಚೈಲ್ಡ್ಹುಡ್ ಫ್ರೆಂಡ್ಸ್ ನೋಡತ್ತಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಆ್ಯಂಡ್ ತಪ್ಪದೆ ಕಮೆಂಟ್ ಮಾಡಿರಿ. ಆ್ಯಂಡ್ ನಮ್ಮ ಸ್ಕೂಲ್ ಟೀಚರ್ಸ್ ಇದನ್ನ ನೋಡಿ ಅಕಸ್ಮಾತ್ ಒಂದು ವೇಳೆ ನೋಡಿದ್ರೂ ಖುಷಿ ಪಡ್ತಾರೆ ಅವರು. ಸೊ ಆಲ್ ಟೀಚರ್ಸ್ ನಿಮ್ಮೆಲ್ಲ ನಾ ಭಾಳ ಅಂದ್ರೆ ಭಾಳ ಮಿಸ್ ಮಾಡ್ಕೋತೀನಿ ರೀ. ನೀವು ಕಲಿಸಿದಂಥ ದಾರಿ ಒಳಗೆ ನಾವು ನಾವಂತಲ್ಲ, ನಾ ನಡ್ಯಾಕತ್ತೀನಿ. ಸೊ ನಿಮ್ಮಿಂದ ನಾ ಎಷ್ಟೇ ಏಟು ತಿಂದಿರ್ಬೋದು, ಎಷ್ಟೇ ಬೈಸ್ಕೊಂಡಿರ್ಬೋದು, ಆದ್ರೆ ಒಂದು ಒಳ್ಳೆ ಮಟ್ಟಕ್ಕಂತೂ ಬಂದು ನಿಂತೀನಿ, ಇದು ಮಾತ್ರ ಸತ್ಯ. ನಾ ಏನಾದರೂ ಒಂದು ಒಳ್ಳೆ ಮಟ್ಟಕ್ಕೆ ಬಂದು ನಿಂತೀನಿ ಅಂತಂದ್ರೆ ಅದಕ್ಕೆ ನೀವು ದಾನ ಮಾಡಿದಂಥ ವಿದ್ಯೆನೇ ಕಾರಣ. ಸೊ ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ ರೀ. ಇದಕ್ಕಿಂತ ಹೆಚ್ಚೇನು ಮಾತು ಬರಾತಿಲ್ಲ, ಅಳು ಬರಾತೈತಿ ಅದಕ್ಕಿಂತ ಜಾಸ್ತಿ. ಯಾಕಂದ್ರೆ ಇನ್ನೂ ಭಾಳ ಇಲ್ಲಿ ಫೀಲ್ ಮಾಡೋದೈತಿ ನಾ ಆ್ಯಕ್ಚುಲಿ ಫೀಲ್.
ಓಕೆ, ಇನ್ನೊಂದು ಅರ್ಧ ಗಂಟೆ ಇಲ್ಲೇ ತಿರ್ಗಾಡ್ತಾಳೆ. ಹಳ್ಳಿ ಶಾಲಿ ನೋಡಿಕೊಂಡು ಊರೆಲ್ಲ ತಿರ್ಗಾಡ್ಕೊಂಡು ಊರಿಗೆ ಬಂದ್ರೂ ಊರಾಗ ಒಂದು ಹೆಜ್ಜೆ ಇಡಂಗಿಲ್ಲ. ಸೀದಾ ಮನೆ ಆಯಿತು, ನಮ್ಮ ಮನೆ ಆಯ್ತು, ಇಷ್ಟೇ ಅಡ್ಡಾಡೋದಾಗಿತ್ತು. ಇವತ್ತೊಂದು ಸ್ವಲ್ಪ ಊರು ರೌಂಡ್ ಹೊಡ್ಕೊಳ್ಳೋನು, ಆಮೇಲೆ ಸ್ಕೂಲ್ ನೋಡಿದ್ದಾತು, ಇನ್ನೇನು ಮೆಮೊರೀಸ್ ಅದಾವ, ಗುಡಿ ಇರ್ತಾವ, ಟಾಕಿ, ನೀರಿನ ಟಾಕಿ ಇರ್ತಾವ, ಏನೋ ತಿರ್ಗಾಡಿದ್ದು ಜಾಗಗಳು ಇರ್ತಾವ. ಆ ಥರ ಒಂದು ಅದನ್ನೇನು ವಿಡಿಯೋ ಮಾಡಂಗಿಲ್ಲ, ಸುಮ್ಮ ಹಂಗೆ ಫೀಲ್ ಮಾಡ್ಕೊಂತ ಒಂದೆರಡು ರೌಂಡ್ ಹೊಡ್ಕೊಂಡು ಸೀದಾ ಮನೆಗೆ ಹೋಗ್ತೀವಿ.
ಜಸ್ಟ್ ಫೀಲ್ ಮಾಡ್ಕೊ.
ಮಳೆ ಒಂದು ಬರ್ಲಾತ ಇಲ್ಲ, ಈಗ ಬರಾಕತ್ ನೋಡ್ರಿ ಮಳೆ.
ನಾ ಬಂದಿನಂತೆ ತಮ್ಮ.
ಓಕೆ, ಇರಲಿ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ. ಭಾಳ ಲಾಂಗ್ ಮಾಡೋದು ಬೇಡ. ಯಾರಿಗೆಲ್ಲ ಇಷ್ಟ ಆಯಿತು ಸರ್ ದಯವಿಟ್ಟು ಲೈಕ್ ಮಾಡ್ಕೊಂಡು, ಶೇರ್ ಮಾಡ್ಕೊಂಡು, ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೊಸ ವಿಡಿಯೋಗಳು ನೋಡ್ರಿ ಅಂತ ಹೇಳ್ತಾ ಇಲ್ಲಿ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ. ಮತ್ತೆ ಸಿಗೋಣ್ರಿ, Bye.
Take care, love you, bye.